ಬಿಜೆಪಿಯವರಿಗೆ ಹಿಂದೂ ಧರ್ಮದ ಪರವಾಗಿ ವಕಾಲತ್ತು ನಡೆಸಲು ಯಾರು ಈ ದೇಶದ ಜನತೆ ಅಧಿಕಾರ ಕೊಟ್ಟಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ತಿಳಿಸಿದ್ದಾರೆ.
ಬಿಜೆಪಿಯವರಿಗೆ ಹಿಂದೂ ಧರ್ಮದ ಪರವಾಗಿ ವಕಾಲತ್ತು ನಡೆಸಲು ಯಾರು ಅಧಿಕಾರ ಈ ದೇಶದ ಜನತೆ ಕೊಟ್ಟಿಲ್ಲ. ಬಿಜೆಪಿಯವರು ಹಿಂದುತ್ವ ಅಂದರೆ ಅದು ತನ್ನದು ಅಂತ ಹೇಳುವ ರೀತಿಯಲ್ಲಿ ನಿರಂತರವಾಗಿ ವಾದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಿಂದುತ್ವದ ಹೆಸರಿನಲ್ಲಿ ಹೈ ಹಿಂಸೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿಂದುತ್ವದ ವಿಚಾರದಲ್ಲಿ ಬಳಕೆ ಮಾಡಿಕೊಂಡು ಸಮಾಜವನ್ನ ತುಂಡು ತುಂಡು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಬಿಜೆಪಿಯ ನಾಯಕರು ಲೋಕಸಭೆಯ ಹೊರಗಡೆ ಇಲ್ಲಿ ಆದಿ ಬೀದಿಗಳಲ್ಲಿ ಚಿಲ್ಲರೆ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರಲ್ಲ, ಆ ಚಿಲ್ಲರೆ ರಾಜಕಾರಣವನ್ನ ನಾವು ವಿರೋಧಿಸ್ತೇವೆ. ಇವರು ಹೇಳಿದ್ರಲ್ಲ, ನಾನು ವಿಧಾನ ಲೋಕಸಭೆ ಒಳಗೆ ಹೋಗಿ ಎರಡು ಕೆಪ್ಪೆಗೆ ಬಾರಿಸಬೇಕು, ಕೆನ್ನೆಗೆ ಬಾರಿಸಬೇಕು ಅಂತ ಅನಿಸಿತ್ತು ಅಂತ. ಅದು ಇವರ ನಾಯಕ ರಾಹುಲ್ ಮೋದಿಗೇನೆ ಆಗ್ಲಿಲ್ಲ. ಮತ್ತೆ ಡಾಕ್ಟರ್ ಭರತ್ ಶೆಟ್ಟಿಗೆ ಎಲ್ಲಿ? ಡಾಕ್ಟರ್ ಭರತ್ ಶೆಟ್ಟಿ ಯಾವ ಲೆಕ್ಕ? ಡಾಕ್ಟರ್ ಭರತ್ ಶೆಟ್ಟಿ ಒಬ್ಬ ಚಿಲ್ಲರೆ ರಾಜಕಾರಣಿ, ಅನ್ಕಲ್ಚರ್ಡ್ ಪೊಲಿಟಿಷಿಯನ್. ಅವರು ಶಾಸಕರುಗಳ ಮಾನ ಮರ್ಯಾದೆಯನ್ನು ಹರಾಜು ಮಾಡಿದ್ದಾರೆ. ಅವರಿಗೆ ಸಮಾಜ ಬಹಿಷ್ಕಾರ ಆಗಬೇಕು. ಸಮಾಜ ಅವರ ಆ ಸ್ಥಾನಕ್ಕೆ ಅಗೌರವ ತೋರಿಸಿದ್ದಾರೆ. Is unfit to become a member of Karnataka Legislative Assembly. ಅವರ ನಡವಳಿಕೆ, ಅವರು ಮಾತಾಡಿದಂತಹ ಮಾತುಗಳು, ಒಬ್ಬ ವೈದ್ಯಕೀಯ ವೈದ್ಯರಾಗಿ ಅವರು ಮಾಡಿದಂತಹ ಘೋರ ಅಪರಾಧ ಅಂತ ನಾನಂತೂ ಭಾವಿಸಿಕೊಳ್ತೇನೆ. ಮತ್ತೆ ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ದಾರೆ. ಒಂದು ನಾಯಿಯನ್ನು ತೋರಿಸಿ ರಾಹುಲ್ ಗಾಂಧಿಗೆ ನಾಯಿಯನ್ನು ಹೋಲಿಕೆ ಮಾಡಿದ್ದಾರೆ. ಈ ನಾಯಿಗೆ ಇರುವ ಬುದ್ಧಿಯು ಈ ಡಾಕ್ಟರ್ಗಿಲ್ಲ ಅಂತ ಬೇಜಾರಾಯ್ತು ನನಗೆ. ಹಾಗಾಗಿ ಡಾಕ್ಟರ್ ಸಮುದಾಯಕ್ಕೇನೆ ಒಂದು ಅಗೌರವ ತೋರಿಸ್ತಕ್ಕಂತಹ ಕೆಲಸ ಮಾಡಿದ್ದಾರೆ. ನಾಯಿಗೆ ಬುದ್ಧಿ ಹೇಳಿಕೊಟ್ರೆ ಅದು ತನ್ನ ಜೀವವನ್ನು ಕೊಡ್ತದೆ. ಅದಕ್ಕೆ ಇರುವಷ್ಟು ಮಾನ ಮರ್ಯಾದೆ ಸಮಾಜದಲ್ಲಿ ಈ ಡಾಕ್ಟರಿಗೂ ಇಲ್ಲಲ್ಲ ಅಂತ ಬೇಜಾರಾಯಿತು.
ಡಾಕ್ಟರ್ ಅವರು ನಾನು ಹಿಂದುತ್ವ ಅವರನ್ನ ಹೊಡೆದಾಕಬೇಕು, ನಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಹೊರಗೆ ತೆಗೆಯುತ್ತೇವೆ ಸಮಯಕ್ಕೆ ಸರಿಯಾಗಿ, ನೀವು ಶಸ್ತ್ರಾಸ್ತ್ರ ತೆಗೆದು ಏನ್ ಬೇಕು ಮಾಡ್ಲಿಕ್ಕಿದೆ ಮಾಡಿ. I request the police commissioner, ಶಸ್ತ್ರಾಸ್ತ್ರವನ್ನು ನಾವು ತೆಗೆಯುತ್ತೇವೆ ಅಂದ್ರೆ in a public it is an offensive, ಅದು ಒಂದು ಪ್ರಚೋದನಕಾರಿಯಾಗಿರ್ತಕ್ಕಂಥ ಮಾತು. ಒಬ್ಬ ಶಾಸಕ ಈ ರೀತಿ ಮಾತನ್ನು ಆಡ್ತಾರಂತಾದ್ರೆ ಅವರ ಮೇಲೆ ಸೋಮೋಟಕ್ಕೆ ಎಫ್ I R ಅನ್ನ ರಿಜಿಸ್ಟರ್ ಮಾಡಬೇಕು. ಪ್ರಚೋದನಕಾರಿ ಭಾಷಣ ಮಾಡುವುದರಿಂದಲೇ ಈ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಎಲ್ಲ ಅನಾಹುತಕ್ಕೆ ಈ ಜಿಲ್ಲೆ ಕೋಮು ಸೂಕ್ಷ್ಮ ಜಿಲ್ಲೆ ಅಂತ ಪರಿಗಣನೆ ಮಾಡಲಿಕ್ಕೆ ಕಾರಣ ಆಗಿರ್ತಕ್ಕಂಥವರೇ ಬಿಜೆಪಿಯವರು ಮತ್ತು ಈ ಡಾಕ್ಟರ್ ಭರತ್ ಶೆಟ್ಟಿ ಅಂತವರು. ಹಾಗಾಗಿ ಅವರ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಇಮಿಡಿಯೇಟ್ ಆಗಿ ಅವರನ್ನು ಬಂಧಿಸಬೇಕು. ಒಬ್ಬ ಶಾಸಕ ಸಮಾಜದಲ್ಲಿ ಜವಾಬ್ದಾರಿ ಇದ್ದವರು, ಸಮಾಜವನ್ನು ಕಟ್ಟತಕ್ಕಂಥವ್ರು, ಸಮಾಜದಲ್ಲಿ ಅಶಾಂತಿ ಇದ್ದಾಗ ಶಾಂತಿಯನ್ನು ಉಂಟು ನಿರ್ಮಾಣ ಮಾಡ್ತಕ್ಕಂಥವ್ರು, ನಾವು ಶಸ್ತ್ರಾಸ್ತ್ರಗಳನ್ನು ತೆಗಿತೇವೆ. What do you mean by? ಏನ್ ತೆಗಿತೀರಿ ನೀವು? ಏನು ತಲವಾರು ಇಟ್ಕೊಂಡು ಪುಂಡಾಟಿಕೆ ಮಾಡ್ಲಿಕ್ಕೆ ಹೊರಟಿದ್ದೀರಾ? ನಿಮ್ಮ ಪುಂಡಾಟಿಕೆ ಎಷ್ಟು ದಿನ? ಈ ದೇಶದ ಜನತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಮಾನದಿಂದ ಇವತ್ತು ಶಾಕ್ ಆಗಿಬಿಟ್ಟಿದ್ದಾರೆ, ತಾಳ್ಮೆ ಕಳ್ಕೊಂಡಿದ್ದಾರೆ. ಈ ದೇಶದ ಜನ ಬಿಜೆಪಿಯನ್ನು ಸೋಲಿಸಿದ್ದಾರೆ.